ಕೇಂದ್ರ ಸರ್ಕಾರ ಒಂದು ಹೊಸ ಕಾನೂನನ್ನು ತರುವುದರ ಮುಖಾಂತರವಾಗಿ ಇಡೀ ಸಮಾಜಕ್ಕೆ ಒಂದು ದೊಡ್ಡ ಹೊರೆಯನ್ನ ಮಾಡಿದೆ ಅಂದ್ರೆ ತಪ್ಪಾಗಿಲ್ಲ ಅನ್ನುವಂಥ ಭಾವನೆ ಇಟ್ಕೊಂಡು ವಕ್ಫ್ ಬಿಲ್ ಅನ್ನುವಂಥದ್ರಲ್ಲಿ ದೊಡ್ಡ ಬದಲಾವಣೆಯನ್ನು ತಗೊಂಬಂದಿದ್ದು ಇಡೀ ದೇಶದಲ್ಲೇ ಒಂದು ಕ್ರಾಂತಿಯನ್ನ, ಒಂದು ಬೆಂಕಿ ಹಚ್ಚುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡೈತಿ ಅಂದ್ರೆ ತಪ್ಪಾಗಿಲ್ಲ. ಆ ನಿಟ್ಟಿನ ಒಳಗ ಇಡೀ ನಮ್ಮ ಜಿಲ್ಲೆಯಿಂದ ಇಡೀ ನಮ್ಮ ಸಮಾಜದ ಬಾಂಧವರು ಏನ್ ಇಲ್ಲಿ ಕೂಡ್ಕೊಂಡಿವಿ, ಅದು ನಿಮ್ಮ ಒಂದು ಹೋರಾಟ ಅಷ್ಟೇ ಅಲ್ಲದೇನೆ ಆ ಹೋರಾಟದಲ್ಲಿ ಸತ ನಮ್ಮ ಇಡೀ ಮುಖಂಡರು, ನಮ್ಮ ಜಿಲ್ಲೆಯ ಮುಖಂಡರ ಜೊತೆಗೆ ನಾವು ನಿಂತ್ಕೊಂಡು ನಮ್ಮ ಘನವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರ ಮುಖಾಂತರವಾಗಿ ಇಡೀ ಸರ್ಕಾರದ ಎಲ್ಲಾ ಘನವೆತ್ತ ಮಂತ್ರಿಯವರ ಒಂದು RB Timmapur ಸಾಹೇಬರವರ ಒಂದು ಘನ ಉಪಸ್ಥಿತಿ ಒಳಗಡೆ ನಾವು ಅವರಿಗೆ ಮನವಿ ಕೊಡೋದ್ರ ಜೊತೆಗೆ ಈ ಕಾನೂನಿನಲ್ಲಿ ಬದಲಾವಣೆಗಳನ್ನ ತರಕ್ಕೆ ನಾವು ಸತ ಹಕ್ಕು ಒತ್ತಾಯನ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳಿ, ಇಡೀ ಮುಸ್ಲಿಂ ಸಮಾಜದವರು ಇದು ಕಾನೂನು ಎಲ್ಲೋ ಒಂದ್ ಕಡೆ ಬಹಳ ಅಡಕು ತಡಕುಗಳನ್ನ ಕಾಣುತ್ತೆ. ಆದ್ರ ಈ ಕಾನೂನಲ್ಲಿ ಬರೋದ್ರಿಂದ ಅವರಿಗೆ ಯಾವ ರೀತಿಯಾಗಿ ಲಾಭ ಆಗೈತೆ ಗೊತ್ತಿಲ್ಲ. ಆದ್ರ ಒಂದು ಮಾನವೀಯತೆಯಿಂದ ದೃಷ್ಟಿಯಿಂದ ನೋಡೋದಾತಂದ್ರ ಈ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ತೊಂದರೆ ಕೊಡುವ ಉದ್ದೇಶ ಕಾಣುತ್ತಂತ ನಮಗ ಅನ್ಸಾತೈತೆ. ಹಾಗಾಗಿ ಅದಕ್ಕೆ ಅವಕಾಶ ನಾವ್ ಯಾರೂ ಕೊಡೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭ ವ್ಯಕ್ತ ಮಾಡಿ, ಮತ್ತೆ ಇನ್ನು ಉಳಿದಂತ ಎಲ್ಲಾ ಮಾನ್ಯರು ಸಹ ಮಾತಾಡುವಂತ ವಿಚಾರಗಳಿಗೆ ಇಟ್ಕೊಂಡು ನಾವು ಯಾವತ್ತು ಇಡೀ ನಮ್ಮ ಪಕ್ಷ ಮತ್ತು ನಮ್ಮ ಇಡೀ ನಮ್ಮ ಜಿಲ್ಲೆಯ ಮುಖಂಡರು, ಇಡೀ ನಮ್ಮ ಸಮಾಜ ಬಾಂಧವರ ಜೊತೆ ಇರ್ತೀವಿ ಅಂತ ಮತ್ತೊಮ್ಮೆ ವ್ಯಕ್ತ ಮಾಡಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.